ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ತಮ್ಮ ಊರು?
ನಮ್ದು ನಂಜನಗೂಡು ತಾಲೂಕು ಹುಲ್ಲಳ್ಳಿ ಹೋಬಳಿ ಜಾಲಹಳ್ಳಿ ಅಂತ ಊರು.
ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಮಿಂಚ್ತಾ ಇದ್ದೀರಾ, ಹೆಸರು ನಿಮ್ಮ ತುಂಬಾ ಎಲ್ಲಿ ಕೇಳಿದ್ರು ನಿಮ್ಮ ಹೆಸರು ಜಾಸ್ತಿ ಬರ್ತಾ ಇದೆ, ಕಾಮಿಡಿಲಿ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಹಾ ಸರ್, ಇಲ್ಲ ಸರ್, ಸುಮಾರಾಗಿ ಏನೋ ಹೆಸರು ಮಾಡ್ತಿದ್ದೀವಿ ಇವಾಗ, ಇನ್ನು ಅಷ್ಟ್ರ ಮಟ್ಟಕ್ಕೆ ಬೆಳೆದಿಲ್ಲ, ನೋಡೋಣ.
ಮತ್ತೆ ಇದರಲ್ಲಿ ಜಿ ನ್ಯೂಸ್ ಅಲ್ಲಿ ಏನಾರ ಕಾಮಿಡಿ
ಆಡಿಷನ್ ಕೊಟ್ಟಿದ್ದೀವಿ ಕಾಮಿಡಿ ಕಿಲಾಡಿಗಳಿಗೆ. ಕಾಲ್
ನಿಮ್ ತಂಡದಲ್ಲಿ ಎಷ್ಟು ಜನ ಇದ್ದೀರಾ ಸರ್?
ನಮ್ಮ ತಂಡದಲ್ಲಿ ಒಂದು ಎಂಟರಿಂದ ಒಂಬತ್ತು ಜನ ಇದ್ದೀವಿ.
ಇವತ್ತು ಇಲ್ಲಿ ಬಂದಿರೋದು ನಮ್ಮ ಬನ್ನೂರಿಗೆ
ಇವತ್ತು ಒಂದು ಎರಡು ಮೂರು ಒಂದು ಒಂದು ಐದು ಜನ ಬಂದಿದ್ದೀವಿ.
ಐದು ಜನ ಇಲ್ಲ, ಐದು ಜನ ಇದ್ದೀರಾ?
ಇಲ್ಲ, ಐದು ಜನ ಇದ್ದೀವಿ.
ಹೌದಾ? ನೀವು ನಿಮ್ ನಿಮ್ ಪಾತ್ರ ಸರ್ ಹೇಳಿ ಸರ್.
ಇಲ್ಲ, ಹೆಂಡತಿ ಪಾತ್ರ ಕುಳ್ಮುಂಡ ಅಂತ.
ಹೌದಾ? ನಿಮ್ದು ಸೀರಿಯಲ್ ಯಾವ್ದಾ?
ಯಾವ?
ಅಲ್ಲ, ನಿಮ್ದು I D ಇದ ಹೆಸರು ಹೇಳಿ.
Prasad Jacky ಅಂತ.
Manu Manoj Jacky.
Prasad J K ನೀವು
Manoj Jacky ಅಂತ. ಮನು.
ನಂದು Prasad Jacky, ಅವನು ಮನೋಜ್ ಜಾಕಿ.
ನಿಮ್ದು?
ನಂದು ಸ್ಟೈಲಿಶ್ ಕೆ ಮನು ಅಂತ.
ಹೌದಾ? ನಿಮ್ದು sir?
My name is Suni ಅಂತ.
ಅಲ್ಲೊಬ್ರು ಅಲ್ಲೊಬ್ರು
ಎಲ್ಲ ನಮ್ ಬನ್ನೂರ್ಗೆ ಬನ್ನಿ ಸರ್, ಮುಂದಕ್ಕೆ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಹೇಳಿ ಸರ್ ನಿಮ್ದು ಪಾತ್ರ.
ಕಿಶೋರ್ ಕಿ ಕಿಶೋರ್ ಕೆ ಮಾಧವ ಅಂತ ನಂದು.
ಮತ್ತೆ ಫಾಲೋವರ್ಸ್ ಎಷ್ಟು ಜನ ಇದ್ದೀರಾ ಸರ್?
ಈಗ ಸದ್ಯಕ್ಕೆ ಇಪ್ಪತ್ತೆಂಟಿದ್ದಾರೆ, ಇಪ್ಪತ್ತೆಂಟಕ್ಕೆ.
ಇಪ್ಪತ್ತೆಂಟು ಸಾವಿರ.
ಹಾ,
ಆಗ್ಲಿ, ಹಾಗೆ ಹಾಗೆ ಆಗ್ತೀರಾ.
thank.
ನಮ್ಮ ಮೈಸೂರು ಜಿಲ್ಲೆಗೆ ಒಂದು ಹೆಸರು ತಗೊಬನ್ನಿ, ಮುಂದೆ ನೋಡೋಣ. ಕಾಮಿಡಿಗೆ ಕಿಲಾಡಿಗೆ ತುಂಬಾ ಆಯ್ಕೆ ಆಗಿದ್ದೀರಾ. ಗಿಲ್ಲಿ ಮಿಂಚಿದ್ರೆ ನೋಡಿ, ಅದೇ ತರದಲ್ಲಿ ಹೋಗ್ಬೇಕು ನೀವು.
ನಿಮ್ಮ ಆಶೀರ್ವಾದ ನೋಡೋಣ, ಜನರ ಪ್ರೀತಿ ಪ್ರೋತ್ಸಾಹ ನೋಡೋಣ, ಎಲ್ಲಿ ಮಾಡಿ ತಗೋತೇ ಗೊತ್ತಿಲ್ಲ.
ಗಿಲ್ಲಿ ನಟ ಮಾಡಿದಾರಲ್ಲ, ಹಾ, ಯಾಕಂದ್ರೆ ಮಂಡ್ಯ ಜಿಲ್ಲೆಗೆ ಅವ್ರ ಹೆಸರು ತಗೊಂಡಿದ್ದೀರಾ, ಮೈಸೂರು ಜಿಲ್ಲೆಗೆ ನೀವು ಆಗ್ಬೇಕು.
ಹೌದು,
ನಮ್ಗೇನೋ ನಂಬಿಕೆ ಇದೆ ಸರ್, ಗಿಲ್ಲಿ ನಟ ಹೆಂಗ್ ಹೋಗಿದ್ರೆ ಹಂಗ್ ಹೋಯ್ತೀರಿ ನೀವು.
thank you thank you thank you sir, thank you.
ನಮ್ ಬನ್ನೂರ್ಗೆ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ sir.
Thank you, thank you,
Thank you, thank you sir, thank you. ನಿಮ್ ಚಾನಲ್ಗೂ ಒಳ್ಳೇದಾಗ್ಲಿ.
Thank you sir.
ನೀವು ಇನ್ನಷ್ಟು ಬೆಳೀರಿ, ಜಿಲ್ಲಾ ಮಟ್ಟದಲ್ಲಿ ಬೆಳೀರಿ ನೀವು.
thank you, thank you.
Okay sir, thank you sir, ಧನ್ಯವಾದಗಳು ಸರ್.
ಇಲ್ಲ ಚೇತ ಬಾ. ಏನ ಏನ್ ಮಾಡ್ತೇವೆ? ಅಯ್ಯೋ, ಹೊಲ್ಕ ಹಂದಿಗಳೆಲ್ಲ ಬಂದು ಎಪ್ಪುಸ್ತಿಲ್ಲ ಕಣ, ಅದಕ್ಕೆ ಎದುರ್ಕೊಂಡು ಹೇಳ್ಬಿಟ್ಟು ಬೆಚ್ ಕಟ್ತಿದೆ. ಏ, ನಮ್ಮಲ್ದಲ್ಲಿ ಬೆಚ್ ಕಟ್ಟಿನ ಕೆಲವು ಹಂಗಿರೋಂದಿರೋ ಬತ್ತವ. ಮತ್ತಿನ್ನೇನ್ ಮಾಡ್ಬೇಕಣ? ಒಂದ್ ಅರ್ಧ ಗಂಟೆ ನೀನೇ ನಿಂತ್ಕ, ನಿನ್ ನೋಡಿ ಎದ್ರಕೊಂಡೋಯ್ತವ. ಎಷ್ಟು ಚೀಪ್ ಮನಸ್ಸು ಅಂದ್ರೆ. ಲೋ ಲೋ, ಅವಣ್ಣ ಇಲ್ಲಿ ವಿಡಿಯೋ ಮಾಡ್ದ ರೀ Prasad Jacky ಅಣ್ಣ. ನೀನೇ ನೀನೇ ನೀನೇ. ಅಯ್ಯೋ, ಬಿಗೆ ಕೇಳ್ಕೊಂಬುತ್ತಾನೆ. ತಿಂತೀರಿ ಅಮ್ಮ ಕಣಗಿರೆ, ನಾ ಏನ್ ಮಾಡ್ಲಿ? ಅಣ್ಣ ನಮಸ್ಕಾರ ಅಣ್ಣ. ನಮಸ್ಕಾರ ಹೇಳಿ ಅಣ್ಣ. ನಿಮ್ ಜೊತೆ ವಿಡಿಯೋ ಮಾಡ್ಬೇಕು ಅಂದ್ರೆ ಕೂಪ್ರಲ್ಲಿ ಬಂದಿವೆ, ನಮಗೂ ಒಂದ್ ಚಾನ್ಸ್ ಕೊಡೋಣ ನಿಮ್ ವಿಡಿಯೋದಲ್ಲಿ. ಆಗಲ್ಲ ಕಣ್ ಹೋಗೋಣ. ಯಾಕಣ್ಣ ನಮ್ ಜೊತೆ ವಿಡಿಯೋ ಮಾಡ್ಬೇಕು ಅಂದ್ರೆ ನೈಟ್ ಹಾಕಬೇಕು, ವೇಲ್ ಹಾಕಬೇಕು, ನಿಮ್ ಕೆಲ ಆಗಲ್ಲ ಕಣ ಹೋಗಿ. ನಾವು ನೀವು ಹೆಂಗಾದ್ರು ಬೇಕಾದ್ರೆ ಮಾಡ್ತೀವಿ ಕಣ. ಹ್ಞೂ ಮಾಡ್ತೀವಿ ಕಣ, ಬೇಕಾದ್ರೆ ಮಾನಿಲ್ಲ ಹೇಳ್ತೀನಿ, ಮಕ್ಕಳು ಬಿಡ ನಾನು.
ಥು ಥು ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅಣ್ಣ ತಿನ್ನಿ ಅಂತ ಕೂತ್ಬಿಡು. ನಿಮ್ ಜೊತೆ ವಿಡಿಯೋ ಮಾಡಕ್ ನಾ ಯಾಕೆ ಹೇಳ್ತಿನ್ಬೇಕು? ಅಯ್ ಹೋಗಿ. ಎಲ್ಲ ಮಾಡ್ತಿದೆ. ಕಾಲೆತ್ತ ಬಡ್ಡಿದೆ. ಆಯ್ತಿಲ್ಲ ಇರ್ಲ. ಹೆಂಗಾಯ್ತಣ್ಣ? ಅಯ್ಯೋ, ಯಾಕೆ ಕೇಳ್ದೆ ಇರು, ನಮಗೆ ತಿಂದ ಹೋಯ್ತಿದ್ಮಾ. ಹ್ಮ್ ಅದ್ ಯಾವ್ದೋ ಫೋನ್ ಬರ್ತದ ಬಿಡಿ. ಮಗ ನಿಮ್ಮ ಹುಡುಗಿ ಫೋನ್ ಮಾಡ್ತಾವಳೆ, ಎತ್ತು ಲೋಡ್ಸ್ಕಿದ್ರೆ ಹಾಕು. ಹಲೋ ಚಿನ್ನು, ಏನ್ ಮಾಡ್ತಿದ್ದೀಯ ಚಿನ್ನು? ಬೈಕಲ್ಲಿ ಹೋಯ್ತಿದ್ದಾಗ ಆಕ್ಸಿಡೆಂಟ್ ಆಯ್ತು, ನಂಗ್ ತಲೆಗೆ ತೆಗಿಯಡ್ ಕೈ ಒಂದೋಯ್ತು, ನನ್ನ ಫ್ರೆಂಡ್ಗೆ ಕಾಲ್ ಮುರಿದೋಗದ. ಅಯ್ಯೋ, ಯಾವಾಗಾಯ್ತು? ಹುಷಾರಾಗಿ ಓಡ್ಸೋದಲ್ವ ಬೈಕ್ನ? ನನ್ನ ವಿಷಯ ಬಿಡು, ಏನ್ ಫೋನ್ ಮಾಡಿದ್ದು? ಏನೂ ಇಲ್ಲ ಬಿಡು, ಪರವಾಗಿಲ್ಲ ಹೇಳು. ಅದು ಮನೇಲಿ ಯಾರೂ ಇರ್ಲಿಲ್ಲ. ಮತ್ತೆ ಕಳಿಸಿದಿಲ್ಲ ರಾ. ಹೆಂಗಿದ್ರು ಕೈಯಿಲ್ವಲ್ಲ, ಎಲ್ಪು ನಾನು ಬರಲ್ಲ, ನೀ ಎಮ್ಮೆ ಕೈ ಚರಪ್ಪ ಸಾಕು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಾವು ಬರ್ತೀವಿ ಅಣ್ಣ, ಅಣ್ಣ, ನಾವು ಬರ್ತೀವಿ ಅಣ್ಣ, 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 ನಾವು ಬರ್ತೀವಿ, ನಾವು ನಾವು ಬರ್ತೀವಿ ಅಣ್ಣ. ಅಕ್ಕ, ಇದೇನ್ರಕ್ಕ ಇನ್ನು ಒಂದೇ ಪಳ್ಳಿ ಕಲೆ ಕತ್ತಿದ್ದಾರೆ? ವಾ, ನೀನು ಚೆನ್ನಾಗಿ ಹೇಳ್ದ ಬೋಣ ಹಾಕೊಂಡು ಹಾಕೊಂಡು ನಾ ಕಳ್ಸ್ಬಿಟ್ಟು ಕೇಳೋದು ಎಷ್ಟು ಕಿತ್ತಾರ ಇನ್ನೊಂದು ರೆಪಟೇಸಿ ಹತ್ತದಕ್ಕೆ ಕೂತದ. ಆ ಮುಂದೆ ಬೇರೆ ಮೊನ್ನೆ ನೋಡ್ಬಿಟ್ಟು ಕುಂಚ ಇದನ್ನ ತವೆ ಕೂತಳ. ಅಯ್ಯೋ, ಕಿತ್ತೋದವ್ರು ಇಷ್ಟೊತ್ತಂತ ನೀನು ಬೇರೆ ಎತ್ಕೊಂಡು ವರ್ಕು ಕೆರ್ಕು ಓಡಾಡ್ತಿದ್ದವ. ಈಗ ಒನ್ ಬರೋದು ಹೋಗ್ಬಿಟ್ಟು ಮುಂದೆ ಗಿಡ್ಕ ಕುಂತಿದ್ದೆ ಯಾಕೆ ಮುಂದೆ? ಅಯ್ಯೋ, ನಿಂಗೆ ಮುಂದೆ ತಕ ಬಾಯ್ ಕೊಡವ, ಅದಕ್ಕೆ ಮುಂದಿರೋ ತಪ್ಪು ನಾ ಕೆಲ್ಸಕ್ಕೆ ಬರಲ್ಲ. ಅಯ್ಯೋ, ಜೊತೆ ಬಂದೇನ್ ಬರೋ ಸಾಕ್ಬಿಡ್ತಿದೆ. ಅಯ್ಯೋ ಅಕ್ಕ, ಜಗಳ ಬಿಟ್ಟು ಫಸ್ಟ್ ಕಳ ಕೇಳಿ ಅಣ್ಣ, ನಾವು ತೂತೀವಿ ಕಣ, ಫಸ್ಟ್ ತಿನ್ನೋ ಕಳಪುರ ತಗೋಬೋಗು. ಏ, ನೀವು ಕಿತ್ತೀರ ಮೂರ್ ತಕತ್ತಿ ಕಳಪುರಿ ಬೇಕಾ? ಈಗ ತಾನೇ ಹೋದವ
ಏಯ್, ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ತಗೋಬತ್ತೀರಿ. ಐದು ತಂದೆನಾ ತಗೊಳಕ? ಏನಣ್ಣ ಇದು? ನಿಮ್ಮ ಆರೋಗ್ಯಕ್ಕೆ ತಗ ನಿಮಗೆ ಬೇಕಾಗಿರೋದು ಟೀ ಕಳಪುರಿನಲ್ಲ, ಆಯುರ್ ಬ್ರಹ್ಮ ಆಯುರ್ವೇದಿಕ್ ಮೆಡಿಸನ್. ಹೌದಾ? ಹೌದು, ಆಯುರ್ ಬ್ರಹ್ಮ ವೆಲ್ನೆಸ್ ನಲ್ಲಿ ಸಿಗುವಂತ ಎ ಬಿ ಅಡ್ವಾನ್ಸ್ ಸ್ಟಮಕ್ ಕೇರ್ನ ತಗೊಂಡ್ರೆ ಕರುಳಿನಲ್ಲಿರುವಂತಹ ವೇಸ್ಟ್ ಅದನ್ನೆಲ್ಲ ಕ್ಲೀನ್ ಮಾಡುತ್ತೆ. ಇದಷ್ಟೇ ಅಲ್ಲ, ಎ ಬಿ ಅಡ್ವಾನ್ಸ್ ಆರ್ಥೋ ಕೇರ್ ತಗೊಂಡ್ರೆ ಮಂಡಿ ನೋವು, ಮೂಳೆಗಳ ನೋವು, ಸಂಧಿ ನೋವು ಎಲ್ಲ ನಿವಾರಣೆ ಆಗುತ್ತೆ. ಮೊದಲೆಲ್ಲ ಅರವತ್ತು ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಈ ಸಮಸ್ಯೆಗಳು ಬರ್ತಾ ಇದ್ವು. ಆದ್ರೆ ಇತ್ತೀಚಿನ ಕಾಲದಲ್ಲಿ ಮೂವತ್ತು ನಲವತ್ತು ವರ್ಷದವರಿಗೆ ಗ್ಯಾಸ್ಟ್ರಿಕ್, ಮಂಡಿ ನೋವು, ಪೈಲ್ಸ್, ಕಿಡ್ನಿಯಲ್ಲಿ ಕಲ್ಲು, ಮೂಲವ್ಯಾಧಿ ಸಮಸ್ಯೆಗಳು ಬರ್ತಾ ಇದಾವೆ. ಇಷ್ಟೆಲ್ಲಾ ಸಮಸ್ಯೆಗಳಿಗೆ ಒಂದೇ ಪರಿಹಾರ, ಅದೇ ಆಯುರ್ ಬ್ರಹ್ಮ ವೆಲ್ನೆಸ್. ನಿಮಗೂ ಈ ಔಷಧಿಗಳು ಬೇಕಿದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ, ಮನೆಯಲ್ಲೇ ಕುಳಿತು ಆರ್ಡರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಲಭ್ಯವಿದೆ. ಹ್ಮ್ ಇದೇ ಕಡ್ಲ ಹಿಂಗ್ ಗರಬರ್ದಂಗ್ ಕೂತಿದ್ದೀರಿ? ಕುಂತ್ಕಣ ಆಯ್ತೀವಿ. ಅದೇನ ಹೇಳ್ರಪ್ಪ ಅಣ್ಣ, ಗೋಡ್ಗೆ ಇವತ್ತನೇ ಬಣ್ಣ ಹೊಡೆದ್ಬಿಟ್ಟು ಹೋಗಾರ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ವಿಷಯ ರೇ, ಸಾಸ್ವ ಕಾಳು ಡಬ್ಬಲಿ ದುಡ್ಡು ಮಡಗಿದಿ ತಕಂಡ್ರೆ? ಆಹಾ, ಇಲ್ಲ. ನಿಜ ಹೇಳಿ. ಏಯ್, ನಿನ್ ದುಡ್ಡು ನಾಗೆ ತಗೊಳ್ಳಿ ಹೋಗು. ನಿಜ ಹೇಳಿ, ತಕಂಡ್ರೆ ತಕನಿಲ್ವಾ? ಹ್ಞೂ, ತಗೊಂಡಿ. ಎಲೆ ಕೊಡಿ. ತಗೊಂಡೆ. ನಿನ್ ಮದ್ವೆ ಆಗಿಂದ ಬಂದಿದ್ದೆ ಹೋಗಿಲ್ಲ ನಾನು. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಮ್ಮಿ. ಬೆಳಿಗ್ಗೆ ಹುಲಿನೋ ತಾಯಿನೋ ಜಗಳ ಕಮ್ಮಿ ನೆನೆ ಮತ್ತೆ ಬುಡ್ಸ ನೆಡೆ ಬುಡ್ದು ಅಂಬ ಬರೀ ಕುಡಿಯಕ್ಕೆ ಅಂತಾನೆ ಉಟ್ಕೊಂಡಿದೆ ಅನ್ಸುತ್ತಾ. ನಿನ್ ಮದುವೆ ಆಗ ಬದ್ಲಿ ಅವನೇ ಅಮ್ಮಿ ಅಮ್ಮಿ ಕಮ್ಮಿ ನಿನ್ ಗಂಡಂಗೆ ಹಿಂಗ್ ಹೊಡಿಸಿದೆ ಅಲ್ಲ ಕಣ್ರಮ್ಮೆ. ನಾನು ಬಿಸಿಲು ಮಳ ನೆನೆ ಕೂಲಿ ಕಂಬಳ ಮಾಡ್ತಾ ಬಂದು ದುಡ್ಡನ್ನ ಕೂಡಿಟ್ಟು ಫ್ರಿಜ್ಜು, ವಾಷಿಂಗ್ ಮಿಷಿನ್, ಟಿವಿಗಳು ತಗೋಬೇಕು ಅನ್ಕಂಡ್ರ ಇವನಿಂದ ಕುರ್ಮ ನಾವು ಕೋಡಿಟ್ರೆ ದುಡ್ಡನ್ನ ತಕೋಗಿ ಕುಡ್ದು ಹುಚ್ಚ ಹೋಯ್ತಾವನಲ್ಲ. ಐದು ಸರಿ ರಮ್ಮೆ. ನೀನ್ ಯಾಕಮ್ಮೆ ದುಡ್ಡನ್ನ ಕುಡ್ಸಿ ಕುಡ್ಸಿ ಮನೇಲಿ ಟೈ? ವಿಜಯ ಸ್ವರ್ಣ ಬರುತ್ತಲ್ಲ, ಈ ತಿಂಗಳು ಸಾವಿರ ಸಾವಿರ ರೂಪಾಯಿ ಉಳಿತಾಯ ಕಟ್ಟು. ಹದಿನೈದು ತಿಂಗಳ ಅಂದ್ರೆ ಮನ್ಗನಿ ಏನ್ ಬೇಕಾದ್ರೂ ತಗೋಬಹುದು. ಹೌದಾ? ಹೌದು. ಮೈಸೂರಿನ ಸರ್ದಾರ್ ವಲ್ಲಭಾಯ್ ಪಟೇಲ್ ನಗರದಲ್ಲಿರುವ ವಿಜಯ ಸ್ವರ್ಣ ಭಾರತ್ನಲ್ಲಿ ಹದಿನೈದು ತಿಂಗಳವರೆಗೂ ಮಂತ್ಲಿ ಸಾವಿರ ರೂಪಾಯಿ ಕಟ್ಟಿದರೆ ಹದಿನೈದು ಸಾವಿರದ ಮೌಲ್ಯದ ಎಲೆಕ್ಟ್ರಾನಿಕ್ಸ್ ಅಥವಾ ಫರ್ನಿಚರ್ಸ್ ನ ತಗೋಬಹುದು. ಜೊತೆಗೆ ಉಳಿತಾಯ ಮಾಡಿ ಕಾರ್, ಬೈಕ್, ಚಿನ್ನ, ಐಫೋನ್ ಮುಂತಾದ ಬಹುಮಾನಗಳನ್ನು ಗೆಲ್ಲಬಹುದು. ಇದು ಅಡ್ವಾನ್ಸ್ ಸೇವಿಂಗ್ ಪ್ಲಾನ್. ಇವರು ಎಲ್ಲಾ ರೀತಿಯ ಗವರ್ಮೆಂಟ್ ರಿಜಿಸ್ಟ್ರೇಷನ್ ಮತ್ತು ಲೈಸೆನ್ಸ್ ಮಾಡ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಬಂಪರ್ ಲಕ್ಕಿ ಡ್ರಾನ ಮಾಡ್ತಾರೆ. ರಿಜಿಸ್ಟರ್ ಮಾಡಿಕೊಂಡವರಿಗೆ ರಿಸಿಪ್ಟ್ ಮತ್ತೆ ಕಾರ್ಡ್ನ ಕೊಡ್ತಾರೆ. ಇವರ ಹತ್ರ ಸಿಗೋ ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಒಳ್ಳೆ ಬ್ರಾಂಡೆಡ್ ಕಂಪನಿಗಳದ್ದೇ ಆಗಿರುತ್ತೆ. ಇವರ ಕಸ್ಟಮರ್ ಸರ್ವಿಸ್ ಸೆಂಟರ್ ಟಿ ನರಸೀಪುರದಲ್ಲಿದೆ. ಶೀಘ್ರದಲ್ಲೇ ಮೈಸೂರು ಸುತ್ತಮುತ್ತಲಿನ ತಾಲೂಕುಗಳಲ್ಲಿ ಇವರ ಕಸ್ಟಮರ್ ಸರ್ವಿಸ್ ಸೆಂಟರ್ ಓಪನ್ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ. ಓದಿರತಕ್ಕಂಗ ಕೆಲ್ಸನೂ ಸಿಗ್ತಿಲ್ಲ. ಸುತ್ತಮುತ್ತ ಬಡ್ಡಿಗೆ ಎರಡು ಲಕ್ಷಕ್ಕಂತ ಸಾಲ ಮಾಡಿ ಬಡ್ಡಿನೂ ಕಟ್ಟಕ್ಕಾಯ್ತಿಲ್ಲ. ಈ ಕಡೆ ಅಸ್ಲು ಕೊಡಕ್ಕಾಯ್ತಿಲ್ಲ. ಮಾನ ಮರ್ಯಾದೆ ಕಳ್ಕೊಂಡು ಈ ಊರಲ್ಲಿ ಹೆಂಗ್ ಬದುಕಿರ್ಲಿ? ಬೇಡ, ಬದುಕಿರೋದಕ್ಕಿಂತ ಸಾಯದೆ ವಾಸಿ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಏಯ್, ಒಂದ್ ತಿಂಗಳಿಗೆ ಬಡ್ಡಿ ಸೇರ್ಸ್ಕೊಡ್ತೇನೆ ಬಿಡು. ಇಪ್ಪತ್ತು ಸಾವಿರ ಇಸ್ಕೊತಾವ. ಆರು ತಿಂಗಳು ಪತ್ತಕ್ಕಿಲ್ವಲ್ಲ ಕದ್ದು ಅಂತಾರೆ. ಈಸ್ಕೊಂಡ್ರೆ ದುಡ್ಡು ಕೊಡೋಕೆ ಯೋಗ್ಯತೆ ಆದರೂ ಜಾಲಿಗೆ ಈಜುರಕ್ಕೆ ಬಂದಿದೆ. ಸರಿ ಆಯ್ತು ಅಂದ್ಬಿಡು. ಸ್ವೆಟರ್ ಹಾಕೊಂಡು ಬೇಕಾದ್ರೆ ನೀನು ಬಣ್ಣ, ಇಬ್ರು ಸೇರಿ ಜೋಡಿ. ಏಯ್, ನಂಗೆ ಈಜುರಲ್ಲ ಬರ್ಲಕಣ. ಏನ್ ಬಿಡೋದು ನಂಗೆ ಗೊತ್ತಿಲ್ಲ. ಮುಚ್ಕೆ ನಮ್ ದುಡ್ಡು ಕೊಡ್ಬಲ್ಲ. ಸದ್ಯ ಇಪ್ಪತ್ತು ಸಾವಿರನೇ ಕಡಿಮೆ ಆಯ್ತು. ಒಂದ್ ಲಕ್ಷದ ಎಂಬತ್ತು ಸಾವಿರಕ್ಕೆ ಏನ್ ಮಾಡ್ಲಿ?
ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ.
ಅವೇ ಕುಳ್ಳಿ ಒಂಚೂರು ಕೊತ್ಮೀರಿ ಸೊಪ್ಪಿದ್ರೆ ಕೊಡಮಿ. ನಿಂಗೆ ನಾಚಿಕೆ ಮನ ಮರ್ಯಾದಿಲ್ವಮ್ಮಿ? ದಿನೊಳತ್ತು ಟಮಾಟ ಕೊಡು, ಈರುಳ್ಳಿ ಕೊಡು, ಕೊತ್ತಂಬರಿ ಸೊಪ್ಪು ಕೊಡು ಅನ್ಕೊಬತ್ತಿದೆ ಅಲ್ಲ. ಅಯ್ಯೋ, ಒಂದಿ ಪಟಿ ಕೋಳಿ ತಗೊಮ್ಮೆ ಕೂತಿದೆ. ಕೊತ್ತಂಬರಿ ಸೊಪ್ಪು ತರಕ ಎಲ್ಲ ಅಂಗಡಿಗಳು ಬಾಕ್ಲಕವ. ಅದಕ್ಕ ನಿನ್ ತಪ್ಪು ಬಂದಿ. ನೀ ಯಾಕೆ ಪಟಿ ಗಿಂಚ್ಕಡ ಕೋಳಿ ಕೂತೀನಿ ಅಂತ ಅಂದ್ಬಿಟ್ಟು ನಂಗೇನ್ ಸಾರ್ ಅನ್ಕೋತೆ? ಮೂರ್ ದಿನ ಆದ್ರೂ ನೀನೇ ಮಡಿಕ ಅಂತಿದೆ. ಇಲ್ಲ ಕಣ, ಹೋಗು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇದೇನ್ ಬಂದಿದ್ರಿ? ಒಂಚೂರು ಕೊತ್ತಂಬರಿ ಸೊಪ್ಪು ಇಸ್ಕೊಳಕ್ ಬಂದಿದ್ರಿ. ನಿಮ್ಮ ಹೆಂಡ್ತಿ ಇಲ್ಲ ಅನ್ಬಿಟ್ಟ. ಇಲ್ಲ ಅನ್ಬಿಟ್ಲಾ? ಕೊತ್ತಂಬರಿ ಸೊಪ್ಪು ಅದ, ಬನ್ನಿ ಕೊಟ್ಟು ನಡೀತದ.
ತಗಳಿ, ಇಷ್ಟನಿಗೆ ಒಂದೆರಡು ಗರಿ ಕೊಡಿ ಸಾಕು. ಏ ಮಡಿಕಳಿ ಬೇಕಾಯ್ತಾ? ಟಮಟ ಕುಡ್ಲೆ ಗಾಡಿ ಅಕ್ಲಿ ಅದ. ಅಬ್ಬಬ್ಬಬ್ಬಾ, ಫ್ರಿಜ್ಜನೇ ಸಖತ್ತಾಗಿದ್ದು ಎಲ್ಲಿ ತಗೊಬಂದ್ರಿ? ಪುನರ್ವಿಕದಲ್ಲಿ. ಹೌದು, ಟಿ ನರಸೀಪುರದಲ್ಲಿ ಪುನರ್ವಿಕ ಎಲೆಕ್ಟ್ರಾನಿಕ್ಸ್ ಶಾಪ್ ಇದೆ. ಇಲ್ಲಿ ಸಖತ್ತಾಗಿರೋ ಆಫರ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನೀವು ಯಾವುದೇ ಎಲ್ ಇ ಡಿ ಟಿವಿ ತಗೊಂಡ್ರು ಒಂದು ಹೋಮ್ ಥಿಯೇಟರ್ ಮತ್ತೆ ಸ್ಟೆಬಿಲೈಸರ್ ಫ್ರೀ. ವಾಷಿಂಗ್ ಮೆಷಿನ್ ಅಥವಾ ಫ್ರಿಡ್ಜು ಯಾವುದೇ ತಗೊಂಡ್ರು ಮಿಕ್ಸಿ, ಗ್ರೈಂಡರ್, ಗ್ಯಾಸ್ ಸ್ಟವ್ ಈ ಮೂರರಲ್ಲಿ ಒಂದನ್ನ ನೀವು ನಿಮಗೆ ಇಷ್ಟವಾದನ್ನೇ ಪಡೆಯಬಹುದು. ಐರನ್ ಬಾಕ್ಸ್ ಇಂದ ಹಿಡಿದು fan, cooker, fridge, TV, washing machine ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ಇಲ್ಲಿ ನೀವು ಯಾವುದೇ ಮೊಬೈಲ್ ತಗೊಂಡ್ರು ಈ ನಾಲ್ಕು ಫ್ರೀ. ಒಂದು thirty two inches L E D TV, top load washing machine, double door fridge ಈ ಮೂರಕ್ಕೆ ಸೇರಿ ಬರೀ ನಲವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ಈ ಆಫರ್ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಮ್ಮ ಎಚ್ ಡಿ ಕೋಟೆ ಹಾಗೂ ಟಿ ನರಸೀಪುರದಲ್ಲಿರುವ ಪುನರ್ವಿಕ ಎಲೆಕ್ಟ್ರಾನಿಕ್ ಶಾಪ್ನಲ್ಲಿ ಹಿಂದೆ ಭೇಟಿ ಕೊಡಿ, ನಿಮಗೆ ಬೇಕಾದ್ದನ್ನ ಪರ್ಚೇಸ್ ಮಾಡಿ. ತೆತೆ ಎಲ್ಲೂ ಹೋಗಿಲ್ಲ, ಇನ್ನೂ ಹೋಗಿಲ್ಲ ಕಣ. ಹಾ, ಓಹೋ, ಏನ್ ರಾಜೇಂದ್ರ ಕೈಲಿ ಇಷ್ಟೊಂದು ರಾಖಿಗಳು? ಕುಂಕ ನಮ್ಮ ಅಕ್ಕ ನನ್ನ ತಂಗಿ ಎಲ್ಲ ಕಟ್ಟಿದ್ರು. ಏನಕ್ಕ ಸಾ, ನಿಂಗ್ಯಾರು ರಾಖಿ ಕಟ್ಟಿಲ್ಲ? ನನ್ ತಂಗಿನೂ ಕಟ್ಟ ಬಂದ ಕಣ ರಾಖಿನ. ಹಾ, ಕಟ್ಬಿಟ್ಟು ದುಡ್ಡು ಕೇಳ್ತಲ್ಲ, ಅದಕ್ಕೆ ಓಡ್ಬಂಬಿಟ್ಟಿ. ಏಯ್, ನಿನ್ ತಂಗಿ ನಿನ್ ಕೈಗೆ ರಾಖಿ ಕಟ್ಟೋದು ಬರೀ ದುಡ್ಡು ಕೇಳಕ್ಕೆಲ್ಲ ಕಣ್ಲ. ನನ್ನ ಅಣ್ಣನ ಆರೋಗ್ಯ ಚೆನ್ನಾಗಿರ್ಲಿ, ನನ್ನ ಅಣ್ಣ ದೀರ್ಘಾಯುಷ್ಯದಿಂದ ಬದುಕ್ಲಿ ಅಂತ ರಾಖಿ ಕಟ್ಟೋದು, ಅಣ್ಣ ತಂಗಿಯರ ಬಾಂಧವ್ಯ ಗಟ್ಟಿಯಾಗಿರ್ಲಿ ಅಂತ. ಅದೇ ರಕ್ಷಾಬಂಧನ ಬಂದಾಗ ಈ ರೀತಿ ಕೈಗಳಲ್ಲಿ ರಾಖಿ ನೋಡಿದಾಗ ಎಷ್ಟೋ ಹುಡುಗರ ಮನಸ್ಸು ಕೊಡ್ತಾ ಇರುತ್ತೆ, ನನಗೂ ಒಬ್ಳ ಅಕ್ಕನೋ ಇಲ್ಲ ತಂಗಿನೋ ಇರ್ಬೇಕಿತ್ತು ಅಂತ. ಆ ಎಷ್ಟೋ ಹುಡುಗರಲ್ಲಿ ನಾನು ಒಬ್ಬ. ನುಂಡಿಗೆ ಸದ್ದರಿ ನಿನ್ನದೇ ಕೂಗಿದೆ ಕೇಳಿಕೊ. ನನ್ನೆಲ್ಲ ಪ್ರೀತಿಯ ಅಕ್ಕ ತಂಗಿಯರಿಗೆ ರಕ್ಷಾಬಂಧನದ ಶುಭಾಶಯಗಳು. ಮೇವ್ ಹೋದ್ಸಲ ಕುಣ್ಸಿಂದಲ್ಲ ಆ ಕುಣ್ಸಿಲ್ಲ ಕಂಬುಡ ಮೇವ. ಹ್ಮ್ ಸಂಗು ತಪ್ಪು ದುಡ್ಡು ಕಟ್ಟು ಅಂದ್ರೆ ನಾಟಕ ಆಟಲ. ಇಲ್ಲಿ ನೋಡ ಮೇಲೆ ದುಡ್ಡನ್ನ ತಟ್ಟ ತುಂಬ ಏನ್ ಮಾಡಿಕನಿ ಸರು ನಲ್ಲಿ ಮಲ್ಲಿಕ ಮೇವು. ಹ್ಮ್ ಹ್ಮ್ ಸರಿ ಕಣಮ್ಮಿ, ನಾವು ಬರ್ತೀವಿ ಬರ್ತೀವಿ ಕಮ್ಮಿ. ಎಷ್ಟೊತ್ತಾಯ್ತಮ್ಮಿ ಹೇಳಿ ಬಿಡ್ಬಿಡ ಬರಕ್ಕಾಗಲ್ವಾ? ನಿಮ್ಗೇನು ಎಲ್ಲ ಅಡ್ಕೆ ಕೊಟ್ಟು ಕರಿಬೇಕಾ? ಅಯ್ಯೋ ಆಗ್ಲೇ ಬರೋನ್ ಕಮ್ಮಿ, ಈಗ ಬಂದಿದ್ದೀರಲ್ಲ ಮುಂದರು ರೌಕ ಪಿಸಿಗೆ ಹೋಗ್ ಬಂದ ನಂತರ ಅಕ್ಕಿ ನಿಧಾನಕ್ಕೆ ಬನ್ನಿ. ಸರಿ ಕೂತ್ಕೊಳ್ಳಿ ಆಯ್ತು. ಕೊಡವ ಬಿರ್ಬಿರ್ನ ಅದೇನ ಆತಾಗ ನಂದಾಣ ತಿನ್ನೋ ಬೋಯ್ತನ ಕೊಡವ ಅದೇನ ತಾಳಿ ತೆಗಿಯಮ್ಮಿ. ಏ ತಾಳಿಯಲ್ಲಿ ದಮೆ ನನ್ ಗಂಡನ್ ತಿನ್ಕಳ ಕುಡಿಯಕ್ಕೆ ಗಿರುಗ್ ಮಾಡ್ದಾನ. ನಿನ್ ಗಂಡನ್ ತಿನ್ಕಳ ನನ್ಗ ಆ ಕುಡಿಯೋದು ಬಿಡ್ಸು, ದಡ್ಡ ಪುಟ್ಟು ಕುಡಿತ ಮುದೇವಿ. ಅಯ್ಯೋ ನಿನ್ ಗಂಡ ಮೂಸೆ ಹಂಗೆ ಮಾಡುತ್ತಾನ ಬಿಡು. ನಿನ್ ಗಂಡ ಕುಡ್ತಾನ ಕುಡ್ಕ ಕುಡ್ಕ ರೋಡ್ಲೆ ಬಿದ್ಕತನ, ಇನ್ನೊಂದ್ ಸ್ವಲ್ಪ ದಿನ ನಿನ್ನೂ ಗಿರು ಮಾಡ್ತಾನಂತ. ಮಡ್ಗಿತ್ತ ಕೈ ಒಳ್ಳೆಯ.
ಅಮ್ಯಾವ ರೊಕ್ಕ ಪೀಸ್ ಒಂದಿಯಾ? ಇನ್ನೇನ್ ಕೊಡ್ಲಮ್ಮಿ ನಿಮ್ದ? ಸೀರೆ ಕೊಡ್ತಿದ್ದೆ ಅನ್ಕ ಬನ್ನಿ ಕಮ್ಮಿ. ಸಂದಕ್ ಬನ್ನಿ, ಊಟ ಮಾಡ್ಕೊ ಹೋಗ್ರಿ. ಬತ್ತೀವ ತಕವ ಆಳೆವೇನ ಕಮ್ಮಿ ರೊಕ್ಕ ಪೀಸು ಇಪ್ಪತ್ತು ರೂಪಾಯಿ ರೊಕ್ಕ ಪೀಸು ಬಂತಕ ಇದು. ಆಮೇಲೆ ನಿನ್ ರೊಕ್ಕ ಪೀಸ್ ಚೆನ್ನಾಗದ ಅದ್ ಕೊಡು ಇತ್ತಕ ತಗೊಂಬುಡವು ಅಕೊಡೋತು ನಾನೇ ಗೆಸ್ಸ ಕಟ್ಟಿದ್ದೀನಿ ಇದನ್ನೇ ಕೊಡ್ಲಿ ಅನ್ಬಿಟ್ಟು ಅಂತ ಚಟ್ನಿ ಮುನ್ನ ನೀನು ಖರ್ಚಿಗೆ ಎಲ್ಲ ಮುಗ್ಲು ಬಂದ ಹೊಡೆದ ಕಮ್ಮಿ. ಹಾಗೆ ಆಳೆ ಮಾಡಿಲ್ಲ ಕಂತ ಒಂದ್ ಕೋಡ್ ಬಿಡ ಅನ್ಕೊಂಡು.